ಅತ್ತೆಮನೆಯ ಹಬ್ಬದಲ್ಲಿ ಆಕೆಯ ಕೈ ನನ್ನ ಕೈಗೆ ತಗುಲಿದ ಕ್ಷಣ ಸಂಭ್ರಮದ ಮಧ್ಯೆ ತೀವ್ರ ಪ್ರೇಮದ ಹೊನಲು ಹೊತ್ತಿಸಿತು. ಇಡೀ ಹಬ್ಬದ ಸಡಗರ ನಮ್ಮ ನಡುವಿನ ನಜರ ನಜರಿ ಮೌನ ಸ್ಪರ್ಶಗಳ ಸಾಕ್ಷಿಯಾದಂತೆ ಪರಿಣಮಿಸಿತು. ಅದು ನಮ್ಮಿಬ್ಬರ ನಡುವಿನ ಸಂಬಂಧಕ್ಕೆ ಹೊಸ ದಿಕ್ಕು ನೀಡಿತು. ಹಬ್ಬದ ರಾತ್ರಿ ಬಟ್ಟೆ ಬದಲಾಯಿಸಿಕೊಂಡು ಬಂದ ಅವಳು ನನ್ನ ಹಾಸಿಗೆ ಪಕ್ಕದಲ್ಲೇ ಬಿದ್ದಳು. ಮನೆಯ ಎಲ್ಲಾ ಶಬ್ದಗಳ ನಡುವೆ ನಮ್ಮ ಮೌನ ಮಾತುಕತೆ ತೀವ್ರವಾಯಿತು. ಈ ಸಂಬಂಧ ಹಬ್ಬದ ಸಂದರ್ಭವಲ್ಲ, ಹೃದಯದ ಅನಿವಾರ್ಯತೆ. ಅವಳು ಮದುವೆ ಉಡುಪಿಗೆ ಬದಲಾಯಿಸುತ್ತಿದ್ದಳು. ಆ ಸಮಯದಲ್ಲಿ ನಾನು ಅಂಗಡಿಗೆ ಹೋಗಬೇಕಾಗಿತ್ತು. ಆದರೆ ಆಕೆಯ ಕೋಣೆಯಲ್ಲಿ ಬಿಟ್ಟು ಬಂದದ್ದನ್ನು ತಿರುಗಿ ತರಲು ಹೋದಾಗ ಆಕೆಯ ಅವಶ್ಯಕತೆಗಿಂತ ಹೊರಗಿದ್ದ ನೋಟ ನನ್ನ ಅಂತರಾಳವನ್ನೇ ನಚಿಸಿದವು. ಅಬ್ಬಾ! ಅತ್ತೆ ಮನೆ ಎಂದರೆ ನನ್ನ ತಾಯಿಯ ಅಕ್ಕನ ಮನೆ. ವರ್ಷದ ಗೃಹಬ್ಬ ಅವರ ಮನೆ ತುಂಬಾ ಅಕ್ಕಪಕ್ಕದ ಸಂಬಂಧಿಕರಿಂದ ತುಂಬಿಬಿಡುತ್ತದೆ. ನಾನು ನನ್ನ ಅಮ್ಮ ಅಪ್ಪನ ಜೊತೆ ಬಸ್ನಲ್ಲಿ ಊರಿಗೆ ಬಂದು ಇದ್ದೆ. ಅಲ್ಲಿಗೆ ಹಬ್ಬದ ಸಂಭ್ರಮದ ಜೊತೆಗೆ ನನಗೆ ಪ್ರೀತಿಯ ಹೊಸ ಅರ್ಥವನ್ನು ಬೋಧಿಸಿದ ಕ್ಷಣಗಳು ಆರಂಭವಾದವು. ಅವಳು ಆಶಿಕಾ, ಅತ್ತೆಯ ಮಗಳು, ನನಗೆ ತಾಯಿ ಬದಿಯ ಬಾಂಧವ್ಯ. ಆದರೆ ನಮ್ಮಿಬ್ಬರ ನಡುವೆ ಏನೋ ಹೆಸರಿಡಲಾಗದ ಸ್ಪಂದನೆ ಇರುವಂತಿತ್ತು. ನಾವು 2 ವರ್ಷದಿಂದ ಹಿಂದೆ ಮುಟ್ಟಿರಲಿಲ್ಲ. ಹಬ್ಬದ ದಿನ ಮನೆಗೆ ಇಳಿಯುತ್ತಿದ್ದಂತೆಯೇ ಆಶಿಕಾ ಬಂದಳು. ಲವ್ ಸೀರೆ ನಗುನಗುತ್ತಾ ನನ್ನೆದುರು ಬಂದು, ಏಯ ನಿಂಬರ್ ಲಾಸ್ಟ್ ವಿಸಿಟಿಂದ ನಿನ್ನಲ್ಲೇನಾದ್ರೂ ಬದಲಾಗಿದೆ ಅನ್ನಿಸುತ್ತೆ ಎಂದಳು. ಆ ನಗುವಿನಲ್ಲಿ ಅರೆ ಲಾಜು, ಅರೆ ಗೊತ್ತಿಲ್ಲದ ಆಟ. ಆಕೆಯ ನೋಟದಲ್ಲಿ ಇಷ್ಟವೋ ಅಥವಾ ತೀರಾ ನಿಷ್ಕಳಂಕ ಸ್ನೇಹವೋ ತೀರಾ ಗೊತ್ತಾಗುತ್ತಿಲ್ಲ. ಆದರೆ ನನ್ನ ಮನಸ್ಸು ಏನೂ ತೀರ್ಮಾನಿಸದೆ ಸಿಕ್ಕಾಪಟ್ಟೆ ಬಡಿತ ಹೊಡೆಯುತ್ತಿತ್ತು. ಹಬ್ಬದ ದಿನ ಮಧ್ಯಾಹ್ನ ಎಲ್ಲಾ ಮಕ್ಕಳು ಮತ್ತು ಯುವಕರು ಒಟ್ಟಾಗಿ ಬಾಳೆಹೊಟ್ಟೆಯ ಎಲೆ ಹಾಕಿಕೊಂಡು ಊಟಕ್ಕೆ ಕುಳಿತಿದ್ದ ಸಮಯ. ನಾವು ತಗರು ಹಿಟ್ಟಿನ ಕಡಲೆ ಚಟ್ನಿ ತಿನ್ನುತ್ತಿದ್ದ ವೇಳೆ ಏನೋ ಮಾಡಿ ಆಕೆಯ ಕೈ ನನ್ನ ಕೈಗೆ ತಗುಲಿತು. ಅವಳು ಏನೂ ಹೇಳದೆ ಕಣ್ಣು ಬಿಟ್ಟು ನನ್ನ ಕಡೆ ನೋಡಿದಳು. ಕೇವಲ 2 ಸೆಕೆಂಡು. ಆದರೆ ನಾನು ನನ್ನ ಉಸಿರನ್ನೇ ನಿಲ್ಲಿಸಿದ್ದೆ. ಅವಳ ಬೆರಳ ಸ್ಪರ್ಶವು ನನ್ನೊಳಗೆ ಬಿರುಕು ಬಿಟ್ಟಂತಾಯಿತು. ಸಾರಿಯೂ ಉಜ್ಜಾಗಿ ಹೋಗಿತ್ತ ಅಂತ ನಗುತ್ತಾ ಕೇಳಿದಳು. ಆದರೆ ಆ ನಗೆ ಅದು ಏನೋ ಬೇರೆಯ ಸಂದೇಶ ಒಯ್ಯುತ್ತಿದ್ದಂತೆ ಅನಿಸಿತು. ರಾತ್ರಿ ಎಲ್ಲರೂ ಊಟವನ್ನಾಗಿ ಮಲಗಲು ಹೋಗಿದ್ದರು. ಮನೆಯ ತುಂಬೆಲ್ಲ ಹಾಸಿಗೆ ಹಾಸಿದ್ದು, ಹುಡುಗರಿಗೆ ಜಗಲಿಯಲ್ಲಿ ಜಾಗ. ಆದರೆ ಏನೋ ಅದೃಷ್ಟ, ನನಗೆ ಹಿಂದಿನ ಕೋಣೆಯಲ್ಲಿ ಮಲಗಲು ಅವಕಾಶವಾಯಿತು. ಆಶಿಕಾ ಮತ್ತು ಮತ್ತೊಬ್ಬ ಅಕ್ಕಳ ಜೊತೆ ಕಡಲ ನದಿಯಂತೆ ಹರಿಯುತ್ತಿದ್ದ ಸಂಭಾಷಣೆಗಳು ಅವಳಿಗೆ ನನ್ನ ಬದಿಯ ಹಾಸಿಗೆ ಸಿಕ್ಕಿತು. ಥಂಡಿ ಜುಲುಮೆಗಿಂತಲೂ ಹೆಚ್ಚು ಥಂಡಿ ನನ್ನ ಎದೆಗೆ ಹೊಕ್ಕಿತು. ಏಕೆಂದರೆ ಅವಳು ನನ್ನ ಬೆನ್ನು ತಟ್ಟಿದಂತೆ ನನ್ನು ತಬ್ಬಿದಳು. ನನಗೆ ಜಡವಾಗುತ್ತಿದೆ. ನಾನು ಶಾಖಗೊಂಡೆ. ಆದರೆ ಆಕೆಯು ಸರಳವಾಗಿ ತನ್ನ ಮೈಯನ್ನು ನನ್ನ ದಡದತ್ತ ಒರಗಿಸಿದಳು. ಆ ಕ್ಷಣಗಳಲ್ಲಿ ಕೇವಲ ಉಸಿರಾಟಗಳು ಮತ್ತು ಅಪ್ಪಟ ಮೌನ.
ಆಕೆಯ ನೆನಪು, ನೀನು ಬೆಂಗಳೂರಿಗೆ ಹೋಗಿದ್ದ ದಿನ ನನಗೆ ಬಹಳ ಕಷ್ಟವಾಗಿತ್ತು. ಯಾರಿಗೇನು ಹೇಳಲಾಗದಂತಹ ಎದೆಯ ಭಾವನೆ. ಅವಳ ಮಾತುಗಳಿಗೆ ಗಂಭೀರತೆಯ ಛಾಯೆ ಇದ್ದರೂ ಸ್ಪರ್ಶದಲ್ಲಿ ಇಚ್ಛೆಯ ಉರಿಯೂ ಹಾಸಿರುವಂತಿತ್ತು. ಹಬ್ಬದ 2 ದಿನಗಳ ನಂತರವೂ ನಾವು ಅತ್ತೆಮನೆಯಲ್ಲೇ ಇದ್ದೆವು. ಅಪ್ಪ ಅಮ್ಮ ಹತ್ತಿರದ ಊರಿಗೆ ಹೋಗಿದ್ದರು, ನಾನೊಬ್ಬನೇ ಉಳಿದಿದ್ದೆ. ತಾಂತ್ರಿಕವಾಗಿ ಅದರ್ನೇ ಕಡೆ ಕೆಲಸ ಇತ್ತು ಎಂದು ಅಪ್ಪ ತಿಳಿಸಿದ್ದರಿಂದ ನನಗೆ ಕೆಲವು ದಿನ ಹೆಚ್ಚಾಗಿ ಉಳಿಯಲು ಕಾರಣವೂ ಸಿಕ್ಕಿತು. ಆ ದಿನ ಬೆಳಿಗ್ಗೆ ನಾನು ಹಾಸಿಗೆಯಲ್ಲಿ ಕುಳಿತಿದ್ದೆ. ಆಶಿಕಾ ಬಟ್ಟೆ ಹಿಡಿದುಕೊಂಡು ಒಳಗಿನಿಂದ ಮೌನವಾಗಿ ನನ್ನ ಬಳಿಗೆ ಬಂದು, ಇವು ಒಣಗಿಸಿ ಹಾಕ್ತೀಯಾ ಎಂದು ಕೇಳಿದಳು. ಕೈಗೆ ಬಟ್ಟೆ ನೀಡಿದಾಗ ಅವಳ ಬೆರಳು ಮತ್ತೆ ನನ್ನ ಬೆರಳಿಗೆ ತಾಕಿದವು. ನಾನು ಬಟ್ಟೆ ತೆಗೆದುಕೊಳ್ಳುತ್ತಲೇ ಅವಳು ನನ್ನತ್ತ ತುಟಿಗಳ ಮೇಲೆ ತುಸು ನಗು ಮರೆಮಾಚಿದ ನೋಟವೊಂದನ್ನು ಬಿಸಾಕಿದಳು. ಅದು ಕೇವಲ ಒಂದು ದೃಷ್ಟಿ. ಆದರೆ ಆ ದೃಷ್ಟಿಯಲ್ಲಿ ಮಾತನಾಡುವಷ್ಟು ಶಬ್ದವಿತ್ತು. ಅದೃಷ್ಟವಶಾತ್ ಮಳೆ. ಬಟ್ಟೆ ಒಣಗಿಸುತ್ತಿರುವಾಗ ಮಳೆ ಬರುತ್ತೆ ಎನ್ನುವುದು ಊರಿನ ನಿತ್ಯದ ಜಾಗತಿಕ ಸತ್ಯ. ನಾನೇನು ಮಾಡಲಿ? ಆಶಿಕಾವನ್ನು ಕೇಳಬೇಕಾಯಿತು. ಅದು ಇಳಿಗುಸ್ತಿತ್ತಿದೆ. ಬಟ್ಟೆಗಳನ್ನು ಒಳಗೆ ತರುತ್ತೀನಾ? ಅವಳು ಬರಗಾಲದ ನೋಟದಲ್ಲಿ ಕಿಟಕಿಯಿಂದ ನೋಡಿ, ಇಲ್ಲ, ನಾನೇ ಬಂದು ತರುತ್ತೀನಿ. ನೀನು ಒಂಟಿಯಾಗಿಯೇ ಹೇಗೆ ತರುತ್ತೀಯಾ ಅಂದಳು. ಅವಳು ಮುಂದೆ ನಿಂತಿದ್ದಾಗ ಅವಳ ತೋಳು ನನ್ನ ತೋಳಿಗೆ ಅಪ್ಪಳಿಸಿತು. ಆ ಕ್ಷಣದಲ್ಲಿ ಅವಳ ಮೈಮತ್ತೆ ಬೀಳುತ್ತಿದ್ದ ಮಳೆಯ ಹನಿಗಳು, ಅವಳ ಸೀರೆಗೆ ಮಡುಗಟ್ಟಿದ ನೀರು ಹಾಗೂ ತುಸು ತಂಪು ಗಾಳಿಯಲ್ಲಿ ಬಿದ್ದ ಆ ಘಮಘಮಿಸುವ ಮೈಸೂರು ಸ್ಯಾಂಡಲ್ ಪೌಡರ್ನ ವಾಸನೆ, ಇವು ನನ್ನೊಳಗೆ ಏನೋ ಹುಚ್ಚು ಚಲನೆ ಮೂಡಿಸಿತು. ಆ ಸಂಜೆ ಆ ಆಟ. ಸಂಜೆ ಅವಳ ಅಣ್ಣನು ಪವನ್ ಎಲ್ಲರನ್ನೂ ಆ ಅಂಕಾಕ್ಷರಿ ಆಟಕ್ಕೆ ಕೂಡಿ ಕರೆದು ಆಸೆ ಮಾಡಿದ. ಆಶಿಕಾ ನನ್ನ ಪಕ್ಕದಲ್ಲೇ ಕುಳಿತಿದ್ದಳು. ಪವನ್ ಹಾಡು ಆರಂಭಿಸುತ್ತಿದ್ದಂತೆ ಆಶಿಕಾಳ ಕೈ ಮತ್ತೆ ನನ್ನ ಕೈಗೆ ಅಡಗಿ ತಗುಲಿತು. ಈ ಬಾರಿ ನಾನು ಆಕೆಯ ಕೈ ಹಿಡಿದಿದ್ದೆ. ಪವನ್ ಗಮನದಲ್ಲಿಲ್ಲದೆ ನಾನು ಅವಳ ಬೆರಳುಗಳನ್ನು ಬಿಗಿಯಾಗಿ ಹಿಡಿದುಕೊಂಡೆ. ಆಕೆ ನನ್ನತ್ತ ತಿರುಗಿ ನೋಡಿದಳು, ಏನೂ ಹೇಳದೆ. ಕೇವಲ ಕಣ್ಣುಗಳಲ್ಲಿ ಗಂಭೀರ ನಿಶ್ಚಲತೆ. ಆ ಆಟದ ನಡುವೆ ನಾನು ಏನೂ ಹೇಳದೆ ನಗುತ್ತಿರುವಂತೆ ತೋರಿಸುತ್ತಿದ್ದೆ. ಆದರೆ ನಾನು ನನ್ನ ಬೆರಳಲ್ಲಿ ಅವಳ ಸ್ಪಂದನೆಗಳ ಜೊತೆ ಆಟವಾಡುತ್ತಿದ್ದೆ. ಹಸಿವಲ್ಲದ ಊಟ, ಆದರೆ ಹಸಿವಿದ್ದ ಮೌನ. ಆ ರಾತ್ರಿ ಊಟದ ವೇಳೆ ನಾವು ಎಲ್ಲಾ ಸಂಬಂಧಿಕರೊಂದಿಗೆ ಕುಳಿತಿದ್ದೆವು. ಆಶಿಕಾ ನನ್ನ ಎದುರು. ಅವಳು ಯಾವಾಗಲೂ ಅಕ್ಕನ ಮಕ್ಕಳನ್ನು ತಿನ್ನಿಸುತ್ತಾ ನಗಿಸುತ್ತಾ ಕೆಲಸದಲ್ಲೇ ಗಿಜಿಬಿಜಿಯಾಗಿದ್ದಳು. ಆದರೆ ಆ ದಿನ ನಗುತ್ತ ನಗುತ್ತಲೇ ಆಕೆ ನನ್ನತ್ತ ಲೆಕ್ಕವಿಲ್ಲದ ನೋಟಗಳನ್ನು ಎಸೆಯುತ್ತಿದ್ದಳು. ನನಗೆ ಮನಸ್ಸಲ್ಲಿ ಒಂದು ಗಂಭೀರ ಅರಿವು ಮೂಡಿತ್ತು. ಇದು ಸ್ನೇಹವಲ್ಲ, ಇದು ಕೇವಲ ಸಂಬಂಧಿಕರ ನಾಟಕವಲ್ಲ. ಅವಳು ನನ್ನನ್ನು ಪರೀಕ್ಷಿಸುತ್ತಿದ್ದಳು. ರಾತ್ರಿ ಹಾಸಿಗೆ ಸೇರಿದಾಗ ಮನೆಯವರು ಎಲ್ಲರೂ ಮಲಗಿದ ಬಳಿಕ ನಾನು ಹಿಂದಿನ ಕೋಣೆಯ ಹಾಸಿಗೆಯಲ್ಲಿ ಮಲಗಿದ್ದೆ. ಆಶಿಕಾ ಬಾಗಿಲನ್ನು ಬಿಟ್ಟು ಬಂದು ಟೇಬಲ್ನ ಮೇಲೆ ಟವಲ್ ಹಾಕಿ ಹಾಯಾಗಿ ಪ್ಲೇಟು ಒರೆಸಿದಳು. ಕೊನೆಗೆ ಹಾಸಿಗೆಯತ್ತ ತಿರುಗಿ, ಇಂದು ನಿನ್ನ ಬೆನ್ನ ಬಳಿ ನಿದ್ರೆ ಮಾಡಿದರೆ ನಾನು ಚುಪ ಚುಪ ನಿದ್ರೆ ಮಾಡ್ತೀನಿ ಅಲ್ವಾ ಎಂದಳು. ನಾನು ನಗುತ್ತಾ ಮಲಗಿದ್ದೆ. ಅವಳು ಹಾಸಿಗೆಯ ಎರಡನೇ ಭಾಗದಲ್ಲಿ ಮಲಗಿದಳು. ಮುಗಿಯದ ಮೌನ. ಮರುಹೆಜ್ಜೆಗಳ ಶಬ್ದ ಒಡಲ ತುಸು ಸಮೀಪ. ಅಯ್ಯೋ, ಕಮ್ಮನ ಹಾಸಿಗೆಯೇ ಎಂದು ಹೇಳಿದಂತೆ ಬಲವಾಗಿ ತಿರುಗಿದಳು. ಆಕೆಯ ಬೆನ್ನು ನನ್ನ ಎದೆಗೆ, ಕೈ ನನ್ನ ತೋಳಿನ ಮೇಲೆ. ನಾವು ಉಸಿರಾಡುತ್ತಿದ್ದರೂ ನಿದ್ರೆ ಮಾಡುತ್ತಿರಲಿಲ್ಲ. ಆ ಉಸಿರಾಟದಲ್ಲಿ ತುಸು ಕಣ್ಣೀರು, ತುಸು ಆಸೆ ಮತ್ತು ತುಸು ಕುತೂಹಲ. ಆಕೆಯ ಮಾತು. ಅವಳು ತಿರುಗಿ ಮುಕ್ತವಾಗಿ ಕೇಳಿದಳು, ನೀನು ಯಾವಾಗಲೂ ನನ್ನ ಕಡೆ ಇಷ್ಟು ಬೇಸರದಿಂದ ಕಾಣಿಸುತ್ತಿದ್ದೀಯಾ? ಏಕೆ? ನಾನು ಹುಚ್ಚನಂತೆ ತಿರುಗಿ, ನಾನಾ ಬೇಸರದಿಂದ? ನಾನು ನಿನ್ನ ಕಡೆ ನೋಡುತ್ತಿದ್ದೆ, ಆದರೆ ಎಷ್ಟು ಬಾರಿ ನೀನು ನನ್ನೆದುರು ಕಣ್ಣು ಹಾಕದೆ ಹೋಗಿದ್ದೆ. ಅವಳು ನಗಿದಳು. ಮೌನ ನಗೆಯೊಂದರಲ್ಲಿ ಆಕೆ ಸರಿ ಸುಮಾರು ಕತೆಗಳನ್ನು ಹೇಳಿದಳು. ಆ ಮೌನದ ಮಧ್ಯೆ ಅವಳು ತಾನು ಇಟ್ಟಿದ್ದ ಕೈ ನನ್ನ ಎದೆಗೆ ಹಾಕಿದಳು. ನಾನು ಕಣ್ಣೆದುರಿನಲ್ಲಿ ಏನನ್ನೂ ಕಾಣದಂತೆ ಧ್ಯಾನಸ್ಥನಾಗಿದ್ದೆ. ಅದು ಚುಂಬನೆಯ ಬೇಗೆಯ ಸಂದರ್ಭವೋ ಎಂಬಂತೆ ನಾನು ತಲೆ ಮುಂದೆ ಜೂಕಿದೆ. ಅವಳ ತುಟಿಗಳ ಸಮೀಪ ಬಂದು ತಾನೇ ನನ್ನ ತುಟಿಗಳನ್ನು ತುಸು ತಟ್ಟಿದಳು. ಅದು ಚುಂಬನವಲ್ಲ, ಅದು ಸಂಕೇತ. ನಾನು ಮತ್ತಷ್ಟು ಸಮೀಪಿಸಿ ಅವಳ ತುಟಿಗಳಿಗೆ ನನ್ನ ತುಟಿಗಳನ್ನು ಜೋಡಿಸಿದೆ. ಆಗ ಅವಳ ದೇಹವೆಲ್ಲ ಕುಸಿದು ನನ್ನ ಮೈ ಮೇಲೆ ಬಿದ್ದಂತಾಯಿತು. ಆ ಸ್ಪರ್ಶ ಆತ್ಮದಷ್ಟು ಹತ್ತಿರ, ಆದರೆ ಪಾಪದಷ್ಟು ದೂರ. ನಾವು ಚುಂಬಿಸುತ್ತಿದ್ದಾಗ ಯಾರೋ ದ್ವಾರ ಹಾಕಿದ ಶಬ್ದ ಬಂತು. ಅವಳು ಬೇಗ ತಿರುಗಿಕೊಂಡು ಕಂಠದೊಳಗೆ ಬಲಿ ನಗುತ್ತಾ, ಈ ಮನೆಯ ದ್ವಾರಕ್ಕಿಂತ ನಾವಿಬ್ಬರ ನಡುವೆ ಇರುವ ದ್ವಾರ ತೆರೆದಂತಾಯ್ತು ಅನ್ಸತ್ತೆ ಅಂದಳು. ಬೆಳಗಿನ ಬೆಳಕು, ನೋಟಗಳ ನಾಟಕ. ಮರುದಿನ ಬೆಳಿಗ್ಗೆ ಅತ್ತೆ ಎಲ್ಲಾ ಹುಡುಗಿಯರನ್ನು ಕರೆಯುತ್ತಿದ್ದಳು, ದೇವಸ್ಥಾನಕ್ಕೆ ಹೋಗಬೇಕಂತೆ. ಆಶಿಕಾ ಕೂಡ ಸಿಂಗಾರ ಮಾಡುತ್ತಿದ್ದಳು. ಅವಳು ಬಟ್ಟೆ ಬದಲಾಯಿಸುತ್ತಿದ್ದಾಗ ಬಾಗಿಲು ಅರ್ಧ ಮುಚ್ಚಿಕೊಂಡು ನಗುತ್ತ ನನ್ನ ಕಡೆ ನೋಡಿದಳು. ಇನ್ನು ನೀನು ನೋಡೋದೆ ಅಲ್ಲವೇ ಎಂದು ಹೇಳಿದಳು. ನಾನು ಕಣ್ಣೀರ ಬಿದ್ದಂತೆ ತಲೆಕೆಳಗಾಗಿದ್ದೆ. ಅವಳು ಲೈಟ್ ಬ್ಲೂ ಚುಡಿದಾರಲ್ಲಿ ಮೈ ಕಟ್ಟಿ ಹಿಡಿದಂತೆ ಕಾಣುತ್ತಿದ್ದಳು. ಕೆಂಪು ಬಿಂದಿಯು ಅವಳ ಮುಖವನ್ನು ಇನ್ನಷ್ಟು ತಾಜಾಗೊಳಿಸಿತ್ತು. ಅವಳ ನೋಟ ಹೇಳುತ್ತಿದ್ದಿತು, ನಾನು ನಿನ್ನದು ಅಂತೂ ಅಲ್ಲ, ಆದರೆ ನನಗೆ ನೀನು ಬೇಕು. ದೇವಸ್ಥಾನದಲ್ಲಿ ದೇವರಲ್ಲಿ ಅಡಗಿದ ಪ್ರೀತಿ. ಮಕ್ಕಳು, ಅತ್ತೆ ಮತ್ತು ಇತರ ಸಂಬಂಧಿಕರೊಂದಿಗೆ ದೇವಾಲಯಕ್ಕೆ ಹೊರಟಿದ್ದ ಸಮಯ. ದಾರಿಯಲ್ಲೇ ಆಕೆ ನನ್ನ ಬಳಿಗೆ ಬಂದು ನಡೆತ ಪ್ರಾರಂಭಿಸಿದಳು. ಎಲ್ಲ ಹಿರಿಯರು ಮುಂದೆ ನಡೆಯುತ್ತಿದ್ದಂತೆ ನಾವು ಹಿಂದೆ. ನೀನು ಹೋದೆನೋ ಇಲ್ಲವೋ ಅಂತ ಗೊತ್ತಾಗಿಲ್ಲ ನನ್ನ ಮನಸ್ಸಿಗೆ ಎಂದಳು. ನೀನೇಕೆ ಇಂಥ ಪ್ರಶ್ನೆ ಕೇಳ್ತಿದ್ದೀಯಾ ಎಂದು ಕೇಳಿದೆ. ಅವಳು ತಿರುಗಿ ನಗುತ್ತಾ, ನಿನ್ನ ಸ್ಪರ್ಶ ನನ್ನ ಕನಸಲ್ಲೂ ಬಾರದಷ್ಟು ನಿಜವಾಗಿತ್ತು. ಹಾಗಾದರೆ ಏನು?
ಈ ಸಂಬಂಧ ನಿಜವಾಗಬಾರದೆ ಎಂದಳು. ಆಕೆ ನನ್ನ ಕೈ ಹಿಡಿದಳು, ಮೊದಲ ಬಾರಿ ಸಾರ್ವಜನಿಕವಾಗಿ. ಅದು ಕೇವಲ ಸಂಬಂಧವಲ್ಲ, ಅದು ನಡಿಗೆಯೊಳಗಿನ ಪ್ರೀತಿ. ಮಧ್ಯಾಹ್ನ ಒಂಟಿ ಕೋಣೆಯಲ್ಲಿ. ಮಧ್ಯಾಹ್ನ ಭೋಜನದ ನಂತರ ಎಲ್ಲರೂ ವಿಶ್ರಾಂತಿಗೆ ತೆರಳಿದ್ದಾಗ ಮನೆಯ ಹಿಂದಿನ ಕೋಣೆ ಖಾಲಿ ಇತ್ತು. ಆಶಿಕಾ ಅಲ್ಲಿ ಬಟ್ಟೆ ತೆಗೆದುಕೊಳ್ಳಲು ಹೋಗಿದ್ದಳು. ನಾನು ತಟ್ಟನೆ ಅಳಿದು ಅವಳ ಹಿಂದೆಯೇ ಹೋದೆ. ಅವಳು ತಿರುಗಿ ನನ್ನನ್ನು ನೋಡಿ ಬೆದರಿದಂತೆ ಕೇಳಿದಳು, ಇಲ್ಲಿ ಏನಿಲ್ಲ, ಹೋಗಿ. ಆದರೆ ಕಣ್ಣಲ್ಲಿ ಇಲ್ಲ ಬಾರ್ ಎಂಬ ಅಪರಿಚಿತ ನೋಟ. ನಾನು ಹತ್ತಿರ ಹೋದೆ. ಅವಳ ಕೈ ಹಿಡಿದುಕೊಂಡೆ. ಅವಳು ಅದನ್ನು ಬಿಡಿಸಿಕೊಂಡು ಕಿಟಕಿಯತ್ತ ನೋಡಿದಳು. ಇದು ತಪ್ಪು ಅಂತ ನನಗೆ ಗೊತ್ತಿದೆ, ಆದರೆ ತಪ್ಪು ಬೇಕಾದರೂ ತಪ್ಪಿಸಲು ಸಾಧ್ಯವೇ ಇಲ್ಲ ಎಂದಳು. ಅವನಿಗೆ ಸರಿ ಎಂಬುದರಂತೆ ಅವಳ ಶಬ್ದ. ಆದರೆ ನನ್ನ ಹತ್ತಿರ ಬಂದು ನನ್ನ ಎದೆಗೆ ತಲೆ ಇಟ್ಟುಕೊಂಡಳು. ಅಕಸ್ಮಾತ್ ಅದೇ ವೇಳೆ ಅತ್ತೆ ದೂರದಿಂದ ಕೂಗಿದಳು, ಆಶು, ನೀನು ಎಲ್ಲೇ? ಅವಳು ನನ್ನ ಬಳಿಯಿಂದ ತಡಕಾಡಿ ಓಡಿದಳು. ನಾನು ತೀವ್ರ ಉಸಿರಾಟದಲ್ಲಿ ಅವಳ ಹಿಂಬದಿಯ ನೋಟವನ್ನು ನೋಡುತ್ತಿದ್ದೆ. ಅವನ ಉಡುಪು, ಚುಂಬನದ ತೇವ, ಬೆರಳ ತುದಿಗಳ ಬೆವರು ಎಲ್ಲವೂ ನನ್ನೊಳಗಿನ ಪ್ರೀತಿ ಮತ್ತು ಲೈಂಗಿಕತೆಯ ಮಿಶ್ರ ಭಾವನೆಯಲ್ಲಿ ದಡಬಡಿದವು. ಆ ರಾತ್ರಿ ನಿರ್ಧಾರದ ಬೆಳಕು. ಅಂದು ರಾತ್ರಿ ನಾವು ಮತ್ತೆ ಒಂದೇ ಹಾಸಿಗೆಯಲ್ಲಿ ಇದ್ದೆವು. ಆದರೆ ಈ ಬಾರಿ ನಿಶ್ಚಿತ, ನಿರ್ಧರಿತ. ಚುಂಬನಗಳು, ಮೌನದ ಹೊಗೆಯಂತೆ ಬೆರೆತ ಸ್ಪರ್ಶಗಳು. ಅವಳ ತುಟಿಗಳ ಮೇಲೆ ನಾನು ನನ್ನ ತವಕ ತೀರಿಸಿದ್ದೆ. ಅವಳು ನನ್ನ ಎದೆಗೆ ಮಡಚಿಕೊಂಡಿದ್ದಳು. ಅವಳು ನಿಧಾನವಾಗಿ ಕೇಳಿದಳು, ನೀನು ಹೋಗುವ ಮೊದಲು ನನಗೆ ನಿನ್ನನ್ನು ನನ್ನವನು ಅನ್ನಿಸಲು ಅವಕಾಶ ಕೊಡ್ತೀಯಾ? ನಾನು ಅವಳ ತಲೆ ಮೇಲೆ ಬಿಸಿ ಮುದ್ದು ಹಾಕಿದೆ. ಅತ್ತೆಮನೆಯ ಹಬ್ಬದ ಕೊನೆಯ ದಿನ. ಎಲ್ಲರೂ ಎಚ್ಚರವಾಗಿ ಸಂಭ್ರಮದಿಂದ ಬೆಳಿಗ್ಗೆ ಶುಚಿಯಾಗುತ್ತಾ ಊಟದ ಸಿದ್ಧತೆಗಳಲ್ಲಿ ಮುಳುಗಿದ್ದರು. ಆದರೆ ನಾವು, ನಾನು ಮತ್ತು ಆಶಿಕಾ, ಹೃದಯದಲ್ಲಿ ಗಾಢವಾದ ಭಾವನೆಗಳ ಹೊರೆ ಹೊತ್ತುಕೊಂಡು ನಡೆದು ಹೋಗುತ್ತಿದ್ದೆವು. ಅವಳ ಕಣ್ಣುಗಳು ನನ್ನ ಕಡೆ ಯಾವಾಗಲೂ ತಿರುಗಿದಂತೆ ಈ ಬಾರಿಯ ನೋಟ ಭಿನ್ನವಾಗಿತ್ತು, ಮನಸ್ಸಿನ ಆಳದಿಂದ ಹೊರಬರುತ್ತಿದ್ದ ದೀನತೆ. ನೀನು ಹೋಗೋ ವೇಳೆಯಾಗ್ತಿದೆ. ಇನ್ನೊಂದು ರಾತ್ರಿ ಸಿಕ್ಕಿರಬಹುದಿತ್ತೇನು? ಅವಳು ನುಡಿದ ಮಾತು ತುಸು ಗಾಬರಿ, ತುಸು ಸಂಕೇತ. ನಾನು ಶಾಂತವಾಗಿ ನಗಿದೆ. ಆ ರಾತ್ರಿ ಹತ್ತಿರವಿದ್ದೆ. ಆದರೆ ಈ ರಾತ್ರಿ ದೂರದಿಂದ ನೆನಪಾಗ್ತೀಯಾ? ಅವಳು ತುಟಿಗಳನ್ನು ಮೊರೆಯುವಷ್ಟು ಮಿಡಿಯಿದಳು. ಆ ಕೊನೆಯ ಮಧ್ಯಾಹ್ನ. ಮಧ್ಯಾಹ್ನದ ಊಟದ ನಂತರ ಸಂಬಂಧಿಕರು ಎಲ್ಲರೂ ಅಡಿಗೆ ಮನೆ ಹತ್ತಿರದ ಜಮೀನಿನಲ್ಲಿ ಕಿರುಹಬ್ಬಕ್ಕಾಗಿ ಹೊರಟಿದ್ದರು. ಮನೆಯೊಳಗೆ ಮೌನ. ಅವಳು ನನ್ನ ಹತ್ತಿರ ಬಂದು ಕೇಳಿದಳು, ನಿನ್ನಿಂದ ಬೇರೆ ಏನು ಬೇಕು ಅಂತ ನನಗೆ ಗೊತ್ತಿಲ್ಲ. ಆದರೆ ನನ್ನೊಳಗೆ ಈಗಿರುವುದು ನಿನ್ನಿಂದ ಹುಟ್ಟಿದ ಇಚ್ಛೆ. ಅವಳ ನಿಜವಾದ ಮಾತು. ತುಟಿಗಳಲ್ಲಿ ಲಜ್ಜೆ, ಆದರೆ ದೇಹದಲ್ಲಿ ಧೈರ್ಯ. ನಾನು ಅವಳ ಕೈ ಹಿಡಿದುಕೊಂಡು ಬಾಗಿಲು ಹಾಕಿದೆ. ಕೊಠಡಿಯೊಳಗೆ ಬಿಸಿಲು ತಿರುವಿನ ಲಂಗೋಲಲ್ಲಿ ಕವಿದಂತೆ. ನಾನು ಆಕೆಯ ಹತ್ತಿರ ಹೋದಾಗ ಅವಳು ಸೀರೆ ಹಿಡಿದು ತಬ್ಬಿಕೊಂಡಳು. ಈ ಸೀರೆ ಎಲ್ಲವನ್ನೂ ಮುಚ್ಚಿದೆ, ಆದರೆ ನನ್ನ ಮನಸ್ಸನ್ನು ಅಲ್ಲ ಎಂದಳು. ಅವರ ನಡುವಿನ ಅಂತಿಮ ತಾವರೆಯ ಕ್ಷಣ. ಆ ಮೌನ ಕ್ಷಣದಲ್ಲಿ ಅವಳು ನನ್ನ ತೋಳಿಗೆ ತಲೆ ಇಟ್ಟಳು. ನಾನು ಆಕೆಯ ಬೆನ್ನು ಮೇಲೆ ಕೈಹಾಕಿ ಒಮ್ಮೆ ಶ್ವಾಸ ಎಳೆದೆ. ನಮ್ಮ ಉಸಿರಾಟಗಳು ಒಂದರೊಂದಿಗೆ ಬೆರೆತು ಹಾಸಿಗೆಗೆ ಇಳಿದವು. ಅವಳ ಸೀರೆ ಮೇಲೆ ನನ್ನ ಉಗುರುಗಳ ಶಬ್ದ, ಅವಳ ತ್ವರಿತ ಉಸಿರಾಟ ಎಲ್ಲವೂ ಹೇಳುತ್ತಿತ್ತು, ಇದು ಪ್ರೀತಿ, ಇಚ್ಛೆಯ ರೂಪದಲ್ಲಿ. ಅವಳ ತುಟಿಗಳ ಮೇಲೆ ನನ್ನ ಚುಂಬನ, ಅವಳ ಹೊಟ್ಟೆಯ ಮೇಲಿನ ಸ್ಪರ್ಶ, ಬೆನ್ನು ಚಾಚಿದ ಗುದ್ದಲಿಯಲ್ಲಿ ಅವಳ ಚಪ್ಪಟಿಕೆ. ಅವಳು ನನ್ನನ್ನು ತಾಳ್ಮೆಯಿಂದ ಒಪ್ಪಿಕೊಳ್ಳುತ್ತಿದ್ದಳು. ಆ ಕ್ಷಣ ಅವರಿಬ್ಬರ ನಡುವಿನ ಶರೀರ ಮಾತ್ರವಲ್ಲ, ಆತ್ಮಗಳು ತಾನಾಗಿ ಬೆರೆತವು. ಅವಳ ಮಾತು, ನೀನು ನನ್ನ ಮೊದಲ ಪುರುಷ. ನನಗೆ ಯಾವ ಮದುವೆ ಬೇಕಾಗಿಲ್ಲ. ಈ ಕ್ಷಣವೇ ಸಾಕು. ಅವಳ ಕಣ್ಣುಗಳಲ್ಲಿ ನೀರು, ಆದರೆ ತುಟಿಗಳಲ್ಲಿ ನಗು. ಮರುದಿನ ಬೆಳಗ್ಗೆ ಪಕ್ಕದಲ್ಲಿಲ್ಲದ ಕನಸು. ಬೇಗನೆ ಬೆಳಿಗ್ಗೆ ಬಸ್ ಇದ್ದಿತು. ನಾನು ಮಲಗಿದ್ದೆ. ಎದ್ದು ನೋಡಿದಾಗ ಆಶಿಕಾ ಹಾಸಿಗೆ ಇಲ್ಲ. ಟೇಬಲ್ ಮೇಲೆ ಚಿಟ್ಟಿ, ನಿನ್ನನ್ನು ನನ್ನದಾಗಿಸಲು ನಾನು ಎಲ್ಲವನ್ನೂ ಮಾಡಿದೆ. ಆದರೆ ನಾನು ಗೊತ್ತಿಲ್ಲ ನಾನಿನ್ನ ನನ್ನಲ್ಲಿ ಇಟ್ಟುಕೊಳ್ಳಬಹುದೇ? ಈ ನೆನಪುಗಳು ಮಾತ್ರ ನನ್ನದೇ. ಚಿಟ್ಟಿಯ ಮಡಕು ಒಳಗೆ ಒಂದು ಪುಟ್ಟ ಪುಡಿ ಬಿಂದಿ, ಆಕೆಯ ಅಂದು ರಾತ್ರಿ ಹಾಕಿದ್ದ ಬಿಂದಿಯ ನಜರಾಣೆಯಂತಿತ್ತು. ಹೋಗುತ್ತಿದ್ದ ಬಸ್ಸಿನಲ್ಲಿ ಬಸ್ಸಿನ ಕಿಟಕಿಯಿಂದ ಹೊರ ನೋಡುತ್ತಿದ್ದೆ. ಹೊಳೆ, ಗುಡ್ಡ, ಮರ ಎಲ್ಲವೂ ಏನನ್ನೋ ನೆನಪಿಸುತ್ತಿದ್ದವು. ಆದರೆ ಎಲ್ಲಕ್ಕಿಂತ ಹೆಚ್ಚು ಅವಳ ಹಸಿರು ನಗುವ ನೋಟ. ಆಕೆ ನನ್ನನ್ನು ಇಚ್ಛೆಯಿಂದ ಹಂಚಿಕೊಂಡಳು. ಆದರೆ ಜೀವನ ನಮ್ಮದಾಗಲಿಲ್ಲ. ನಾನು ಅವಳ ಪ್ರತಿಯೊಬ್ಬ ದಿನ ನೆನಪಾಗುವ ಪುರುಷ ಆಗಿದ್ದೆ. ಅವಳು ನನ್ನ ಮೊದಲವಾದ ನಿಷಿದ್ಧ ಪ್ರೇಮದ ಸ್ಪಂದನೆ. ಇವತ್ತಿಗೂ ಒಮ್ಮೆಲಾ ಯಾರಾದರೂ ನನ್ನ ಕೈ ತಗಲಿದರೆ ನನ್ನ ಹೃದಯ ಅದೇ ವ್ಯಕ್ತಿಯದೇ ತಾನೇ ಎಂದು ಭ್ರಮಿಸುತ್ತದೆ. ಆದರೆ ನಾನು ಅರಿತೇನೆ. ಅತ್ತೆಮನೆಯ ಹಬ್ಬದಲ್ಲಿ ನನ್ನ ಕೈ ಅವಳ ಕೈಗೆ ತಗುಲಿದಾಗ ನನ್ನ ಬದುಕಿನ ದಿಕ್ಕೇ ಬದಲಾಗಿತ್ತು. ಅದು ಪ್ರೀತಿ ಆಗಲಿಲ್ಲ, ಆದರೆ ಅದು ಪ್ರೀತಿಯನ್ನು ಅನುಭವಿಸಿದ ಮೌನವಾಗಿತ್ತು.